ಆ ಸರಸ್ವತಿ ಮೇಡಮ್ ಅನ್ಮ್ಯೂಟ್ ಮಾಡ್ಕೊಳ್ಳಿ. ಓಕೆ. ಹಾ, ಮೇಡಮ್ ಬಂದಿದ್ದಾರೆ, welcome ಮಾಡಿ ಸರಸ್ವತಿ ಮೇಡಮ್.
ಹ್ಮ್. ಎಲ್ಲರಿಗೂ ನಮಸ್ಕಾರಗಳು. ನಮ್ಮೆಲ್ಲರ ಪ್ರೀತಿಯ ಗುರುಗಳಾದ ಪೂಜ್ಯ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರಿಗೂ ಹಾಗೂ ಸ್ವರ್ಣಮಾಲಾ ಅಮ್ಮನವರಿಗೆ ನಮಸ್ಕಾರಗಳನ್ನ ತಪ್ ಸಲ್ಲಿಸುತ್ತಾ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಈ ದಿನದ ಸ್ವಾಧ್ಯಾಯ ಹಾಗೂ ಧ್ಯಾನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೂ ಈ ದಿನ ನಮ್ಮ ಜೊತೆಗೆ ತಮ್ಮ ಜ್ಞಾನವನ್ನು ಹಂಚಿಕೊಳ್ಳಲು ಶ್ರೀಮತಿ ಶಾಂತಾ ಶ್ರೀನಿವಾಸ್ ಮೇಡಮ್ ಅವರು ಬಂದಿದ್ದಾರೆ. ಅವರನ್ನು ಸ್ವಾಗತಿಸೋಣ. ಮೇಡಮ್, ನಿಮಗೆ P S S M Mysuru ಕಡೆಯಿಂದ ಸ್ವಾಗತವನ್ನ ಕೋರುತ್ತೇನೆ. ಸ್ವಾಗತ ಮೇಡಮ್.
Thank you.
ವೇದಿಕೆ ನಿಮ್ಗೆ madam, please carry on madam.
Thank you madam.
Thank you.
ಧನ್ಯವಾದಗಳು.
Thank you.
ಮೊದಲನೇದಾಗಿ ನಮ್ಮೆಲ್ಲರ ಪ್ರೀತಿಯ ಗುರುಗಳಾಗಿರುವಂತಹ ಶ್ರೀ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಗುರುಗಳಿಗೆ, ಮಾತೆ ಸ್ವರ್ಣಮಾಲಾ ಅಮ್ಮನಿಗೆ ಹೃತ್ಪೂರ್ವಕ ಜನ್ಮ ಜನ್ಮಗಳ ಶತಶತ ಕೋಟಿ ಪಾದಾಭಿವಂದನೆಗಳು ಸಮರ್ಪಿಸುತ್ತಾ, ಅದೇ ತರಹ ನಮಗೆ ಈ ವೇದಿಕೆಯನ್ನ ಆಯ್ಕೆ ಮಾಡಿಕೊಂಡು ಈ ವೇದಿಕೆಗೆ ಬಂದು ಅವ್ರ ಜ್ಞಾನನ ನಮಗ್ ತಿಳಿಸ್ಕೊಡ್ತಾರಂತಹ ಅದ್ಭುತವಾದ ಗುರುಗಳಾಗಿರುವಂತಹ ಶ್ರೀ ಪಾಕಲ್ಪಾಡು ಗುರುಗಾರಿಗೆ ಕೂಡ ಅವ್ರಿಗೂ ಕೂಡ ಹೃತ್ಪೂರ್ವಕ ಜನ್ಮ ಜನ್ಮಗಳ ಶತಶತ ಕೋಟಿ ಪಾದಾಭಿವಂದನೆಗಳನ್ನು ಸಮರ್ಪಿಸೋಣ ಮಾಸ್ಟರ್. ಅದೇ ತರ ಜೂಮಲ್ಲಿ ಯೂಟ್ಯೂಬ್ ಅಲ್ಲಿ ವೀಕ್ಷಿಸ್ತಿರುವಂತಹ ಎಲ್ಲ ಆತ್ಮ ಬಂಧುಗಳಿಗೂ ಕೂಡ ಆತ್ಮಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸುತ್ತಾ, P S S M Mysuru ಈ ವೇದಿಕೆಯನ್ನ ಕೊಟ್ಟು ನಮಗೆ ಇಷ್ಟು ಅದ್ಭುತವಾದ ಪ್ರೋಗ್ರಾಮ್ಗೆ ಸಹಾಯ ಮಾಡ್ತಿರುವಂತಹ ಈ ಟೆಕ್ನಿಕಲ್ ಟೀಮ್ ಆಗ್ಲಿ, ಈ ಎಲ್ಲ ಟೀಮ್ ವರ್ಕ್ ಮಾಡ್ತಿರುವಂತ ಎಲ್ಲ ಮಾಸ್ಟರ್ಸ್ ಕೂಡ ಆತ್ಮಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೀನಿ masters. Thank you, thank you so much master. ನಾವು ಪಾಕಲ್ಪಾಟು ಗುರು ಗಾರಿ ಗುರು ಅಂತ ಅವ್ರನ್ನ ಅವರ ಜೀವನ ಚರಿತ್ರೆ.